ಹಾಯ್ ಎಲ್ಲರಿಗೂ, ನಾನಿವತ್ತು ಸಿಹಿ ಅವಲಕ್ಕಿ ಮಾಡುವ ವಿಧಾನವನ್ನು ಹೇಳುತ್ತೇನೆ. ಇಲ್ಲಿ ನಾನು ಎರಡು ಅಚ್ಚು ಬೆಲ್ಲವನ್ನು ತಗೊಂಡಿದ್ದೇನೆ. ಇದು ನಾಲ್ನೂರು ಗ್ರಾಮ್ ತನಕ ಉಂಟಿದು. ಇದನ್ನು ಚೆನ್ನಾಗಿ ಕಟ್ ಮಾಡಿ ಕಾಲು ಗ್ಲಾಸ್ ನೀರಿನೊಂದಿಗೆ ಸ್ವಲ್ಪ ಬೆಲ್ಲ ಕರಗುವಷ್ಟು ಬಿಸಿ ಮಾಡಿದ್ದೇನೆ. ಪಾಂಕ ತೆಗೆಯುವ ಅಗತ್ಯವಿಲ್ಲ, ಬೆಲ್ಲ ಕರಗಿದರೆ ಸಾಕು. ಮತ್ತು ಇಲ್ಲಿ ಎರಡು ಹರಳು ಉಪ್ಪನ್ನು ಹಾಕಿದ್ದೇನೆ ನಾನಿಲ್ಲಿ. ಇದು ಹೊಸತಾಗಿ ಅಡುಗೆ ಕಲಿಯುವವರಿಗೆ ಹೆಲ್ಪ್ ಆಗ್ತದೆ, ಅದಕ್ಕಾಗಿ ನಾನು ಈ ರೆಸಿಪಿಯನ್ನು ಹೇಳ್ತಾ ಇದ್ದೇನೆ. ಇಲ್ಲಿ ಬೆಲ್ಲ ಕಂಪ್ಲೀಟಾಗಿ ಕರಗಿದೆ. ಇದು ಬಿಸಿ ಇರುವಾಗಲೇ ಇಲ್ಲಿ ಅರ್ಧ ತೆಂಗಿನಕಾಯಿಯ ತುರಿಯನ್ನು ತಗೊಂಡಿದ್ದೇನೆ ನಾನು. ಇದನ್ನು ಮಿಕ್ಸ್ ಮಾಡಿ ಇದಕ್ಕೆ ಒಂದು ಟೀ ಸ್ಪೂನ್ ಏಲಕ್ಕಿ ಪುಡಿಯನ್ನು ಹಾಕಿದ್ದೇನೆ. ಇದು ಸ್ವಲ್ಪ ತಣ್ಣಗೆ ಆದ ನಂತರ ಇದಕ್ಕೆ ಅವಲಕ್ಕಿಯನ್ನು ಸೇರಿಸಬೇಕು. ಅವಲಕ್ಕಿ ನಾನು ಕಾಲು ಕೆ ಜಿ ಹಾಕಿದ್ದೇನೆ ಇದಕ್ಕೆ. ಮತ್ತು ಚೆನ್ನಾಗಿ ಮಿಕ್ಸ್ ಮಾಡಿದರೆ ಆಯಿತು. ಇದು ಎರಡು ದಿವಸ ತನಕ ಹಾಳಾಗೋದಿಲ್ಲ. ನಿಮಗೆ ಈ ರೆಸಿಪಿ ಇಷ್ಟವಾದಲ್ಲಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.